Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಟೈಮ್ ಆಗಿದೆ 1:50. ಸೊ ಬೇಗನೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಇಷ್ಟೊತ್ತಾಗೋಯ್ತು. ಮಧ್ಯಾಹ್ನ ನಾವು ಯೂಶ್ವಲಿ ಮಧ್ಯಾಹ್ನ ಮನೆ ಬಿಟ್ಟು ಆಚೆ ಹೋಗಲ್ಲ, ಯಾಕಂದರೆ ಸೆಕೆ ಜಾಸ್ತಿ. ಒಂಥರ ಗಾಡೀಲಿ ಹೋಗ್ತಾ ಇದ್ದರೆ ಬೆಂಕಿ ಗಾಳಿ ಬಂದಂಗೆ ಬರ್ತಾ ಇರುತ್ತೆ, ಬಿಸಿ ಗಾಳಿ ಜಾಸ್ತಿ. ಅದಕ್ಕೆ ನಾವೆಲ್ಲೂ ಹೊರಗಡೆ ಹೋಗ್ತಾ ಇರಲಿಲ್ಲ. ಬಟ್ ಇವತ್ತು ಏನಕ್ಕೆ ಹೊರಗಡೆ ಹೋಗ್ತಾ ಇದ್ದೀವಿ ಅಂದರೆ, ಇವತ್ತು ಬಿಡದಿ ಹತ್ರ ಅವರಗೆರೆ ಅಂತ ಎಲ್ಲರಿಗೂ ಗೊತ್ತಿರ್ಬೋದು. ಅವರಗೆರೆ ಹೊಂಬಮ್ಮ ಜಾತ್ರೆ ಇದೆ ಇವತ್ತು. ಸೊ ನಮ್ಮ ಶಾಪ್ ಬಿಲ್ಡಿಂಗ್ ಓನರ್ ಲಲಿತಕ್ಕ ಅವರು ಇದ್ದಾರಲ್ಲ, ಗೊತ್ತಿರ್ಬೋದು ಲಲಿತಕ್ಕ ಎಲ್ಲರಿಗೂ. ಸೊ ಅವ್ರ ಮನೆ ದೇವರು, ಜೊತೆಗೆ ಅವ್ರ ಊರು ಅವರಗೆರೆ. ಸೊ ಅವರು ಊಟಕ್ಕೆ ಬರೋಕ್ಕೆ ಹೇಳಿದರು, ಜೊತೆಗೆ ಜಾತ್ರೆ ಎಲ್ಲ ಇತ್ತಲ್ಲ ನೋಡ್ಕೊಂಬರೋಣ. ಮತ್ತು ಫಸ್ಟ್ ಟೈಮ್ ಅಲ್ವರಿ ನಾವು ಹೋಗ್ತಿರೋದು? ಸೊ ಫಸ್ಟ್ ಟೈಮ್ ನಾವು ಅವರಗೆರೆ ಜಾತ್ರೆಗೆ ಹೋಗ್ತಿರೋದು. ಅವರಗೆರೆ ಹೊಂಬಮ್ಮ ದೇವಿ ಸುಮಾರು ಜನಕ್ಕೆ ಮನೆ ದೇವರು. ಸೊ ಒಬ್ಬರು ಯಾರಾದರೂ ಹೇಳಬೇಕು ಅಂದರೆ ನಮ್ಮ ಅನು ಅಕ್ಕ ಗೊತ್ತಿರ್ಬೋದು, ಅನು ಸ್ವಯಂ ಕಲಿಕೆ ಅಥವಾ ಡೀಸಾ ಫ್ಯಾಷನ್. ಸೊ ಅವ್ರ ಮನೆ ದೇವರು ಕೂಡ ಅವರಗೆರೆ ಹೊಂಬಮ್ಮ. ಸೊ ಚಿಕ್ಕೊಂಬಮ್ಮ, ದೊಡ್ಡೊಂಬಮ್ಮ ಎಲ್ಲ ಎರಡು ದೇವ್ರುಗಳನ್ನ ಅಲ್ಲಿ ಪೂಜೆ ಮಾಡ್ತಾರೆ. ಸೊ ಪವರ್ಫುಲ್ ದೇವರು ಅಂತ ತುಂಬ ಜನದ ಹತ್ರನೂ ನಾನು ಕೇಳ್ಪಟ್ಟಿದ್ದೀನಿ. ಸೊ ಆ ಊರಲ್ಲಿ ನಂಗೆ ನಾಲ್ಕೈದು ಜನ ಬರೋದಕ್ಕೆ ಕೇಳಿದರು ಹಬ್ಬಕ್ಕೆ. ಬಟ್ ಎಲ್ಲರೂ ನನಗೆ ಬಿಡ್ದಿಗೆ ಹೋದ್ಮೇಲೆ ಪರಿಚಯ ಆಗಿರೋದು, ಯಾರೂ ಅದಕ್ಕೆ ಮುಂಚೆ ಪರಿಚಯ ಆಗಿದ್ದವರು ಇಲ್ಲ. ತುಂಬ ಜನ ಕ್ಲೋಸ್ ಇದ್ದಾರೆ, ಬಟ್ ನನಗೆ ಮನೆಗಳು ಕರೆಕ್ಟಾಗಿ ಯಾರ್ದು ಗೊತ್ತಿಲ್ಲ. ಸೊ ಲಲಿತಕ್ಕ ಬೆಳಗ್ಗೆನೂ ಫೋನ್ ಮಾಡಿಬಿಟ್ಟು ಬರೋಕ್ಕೆ ಹೇಳಿದ್ರು. ಸೊ ಅದಕ್ಕೆ ಇವಾಗ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿ ನಾನು, ನಮ್ಮ ಮನೆಯವರು, ಯಶು ಮೂರು ಜನ ಹೋಗ್ತಾಯಿದ್ದೀವಿ. ಸುಬ್ಬು ಮಲ್ಕೊಬಿಟ್ಟಿದ್ದ, ಅವನು ಇವಾಗಷ್ಟೇ ಎದ್ದ. ಅವನು ನಾವು ಬರೋ ಕರೆಕ್ಟಾಗಿ ಎದ್ದ. ಸೊ ನಮ್ಮ ಅತ್ತೆ ಹತ್ರ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ. ಇವತ್ತು ಮೇ 1 ಕಾರ್ಮಿಕರ ದಿನಾಚರಣೆ ಇದೆ. ಸೊ ಎಲ್ಲರಿಗೂ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ಲೈಫಲ್ಲಿ ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಲೇಬರ್ ಅಥವಾ ಕಾರ್ಮಿಕರಾಗಿ ಇರ್ತೀವಲ್ವ, ಸೊ ಎಲ್ಲರಿಗೂ ಶುಭಾಶಯ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಎಸ್, ಇವಾಗ ಹೋಗಿ ಅಲ್ಲಿ ಊಟ ಮಾಡಿ ಮತ್ತೆ ವಾಪಸ್ ಬರಬೇಕು. ಇವತ್ತು ನಮ್ಮ ಶಾಪ್ ಕ್ಲೋಸ್ ಇದೆ because of ಕಾರ್ಮಿಕರ ದಿನಾಚರಣೆ. ಸೊ ಬಂದು ಸುಬ್ಬುಗೆ ಸ್ನಾನ ಮಾಡಿಸಿಲ್ಲ, ಎಲ್ಲ ರುಟೀನ್ ಕಂಟಿನ್ಯೂ ಮಾಡಬೇಕು. ಸೊ ಸದ್ಯಕ್ಕೆ ಜಾತ್ರೆ ಮುಗಿಸ್ಕೊಂಡು ದೇವ್ರ ದರ್ಶನ, ತುಂಬ ರಶ್ ಇರುತ್ತೆ ನಾನು ಕೇಳಿರೋ ಪ್ರಕಾರ. ಸೊ ಸಾಧ್ಯ ಆದರೆ ದೇವ್ರ ದರ್ಶನ ಮಾಡಿಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಬನ್ನಿ.
ಬಿಡದಿಯಿಂದ ಒಂದು 2 ಕಿಲೋಮೀಟರ್ಸ್ ಇರ್ಬೋದು ಅವರಗೆರೆ. ಸೊ ನಾನು ಈಗ ಆಲ್ರೆಡಿ ಒಂದು 2-3 ಸರಿ ಹೋಗಿದ್ದೆ. ಅಂದರೆ ಈ ರೋಡಲ್ಲಿ ತುಂಬ ಸುಮಾರು ಸರಿ ಹೋಗಿದ್ದೀವಿ, ಬಟ್ ಅಲ್ಲಿ ಯಾರ ಮನೆಗೂ ಅಷ್ಟಾಗಿ ಹೋಗಿರಲಿಲ್ಲ. ಫಸ್ಟ್ ಟೈಮ್ ನಾವು ಅವರಗೆರೆ ಹೊಂಬಮ್ಮ ಜಾತ್ರೆಗೆ ಬಂದಿರೋದು. ಸೊ ತುಂಬ ಕ್ರೌಡ್ ಇತ್ತು, ನಾನು ವೀಡಿಯೋಲಿ ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ. ಹಾಗೆ ಪ್ರತಿಯೊಬ್ಬರು ಮನೆ ಮನೆಗಳಲ್ಲೂ ಹಬ್ಬ ಮಾಡಿದರು ಅಂತಲೇ ಹೇಳ್ಬೋದು. ಸೊ ಕಾರ್ ಪಾರ್ಕ್ ಮಾಡೋಕ್ಕೆ ಮಿನಿಮಮ್ ಒಂದು 30 ಮಿನಿಟ್ಸ್ ತೊಗೊಂಡಿದ್ದೀವಿ. ಹಾಗೆಯೇ ಲಲಿತಕ್ಕ ಅವರ ಅಪ್ಪ ಅಮ್ಮ ಮನೆ ಇಲ್ಲಿರೋದು. ಸೊ ಅಲ್ಲಿಗೆ ಊಟಕ್ಕೆ ಕರೆದಿದ್ದು.
ಅಲ್ಲಿಗೂ ಕಾರ್ ಪಾರ್ಕಿಂಗ್ ಏರಿಯಾಗೂ ತುಂಬ ದೂರ ಇತ್ತು. ಅಂದರೆ ಜಾತ್ರೆ ಒಳಗಡೆ ವೆಹಿಕಲ್ಸ್ ಯಾವುದೂ ಬಿಡ್ತಾ ಇರಲಿಲ್ಲ ಅಷ್ಟೇ. ಸೊ ನೋಡ್ಬೋದು ಇಲ್ಲಿ ಎಷ್ಟೊಂದು ಕಾರ್ ಪಾರ್ಕ್ ಮಾಡಿದ್ದಾರೆ ಅಂತ. ಹಾಗೆ ಹೆವಿ ಸೆಕ್ಯೂರಿಟಿ ಕೂಡ ಇತ್ತು. ತುಂಬ ಜನ ಇದ್ದಾರೆ, ಕ್ರೌಡ್ ಜಾಸ್ತಿನೇ ಇತ್ತು, ನೋಡ್ಬೋದು ನೀವು. ಸೊ ನಾನು ಇಷ್ಟು ವಿಡಿಯೋ ರೆಕಾರ್ಡ್ ಮಾಡ್ಕೊಂಡೆ. ನೆಕ್ಸ್ಟು ಬರ್ತಾ ಇರೋದೆಲ್ಲ ನಮ್ಮ ಮನೆಯವ್ರ ಮೊಬೈಲ್ದು. ಸೊ ಸ್ವಲ್ಪ ಬ್ಲರ್ ಬ್ಲರ್ ಅಂತ ಅನಿಸುತ್ತೆ, ಯಾಕಂದರೆ ಟ್ರಾನ್ಸ್ಫರ್ ಮಾಡುವಾಗ ವಿಡಿಯೋ ಕ್ವಾಲಿಟಿ ಸ್ವಲ್ಪ ಹೋಗುತ್ತಲ್ಲ. ಸೊ ಅದಕ್ಕಾಗಿ ಸ್ವಲ್ಪ ಬ್ಲರ್ ಬ್ಲರ್ ಅನಿಸುತ್ತೆ. ಸೊ ನೋಡ್ಬೋದು, ಇದು ಎಲ್ಲರೂ ತಂಬಿಟ್ಟಾರ್ತಿನೆಲ್ಲ ತಗೊಂಡೋಗಿ ಪೂಜೆ ಮಾಡಿಕೊಂಡು ಮತ್ತೆ ಹೋಗ್ತಾಯಿದ್ದಾರೆ. ನಾನು ಹಂಗೆ ಹೋಗ್ತಾ ಹೋಗ್ತಾ ಲೊಕೇಶನ್ ಏನೋ ಕಳಿಸಿರು, ಬಟ್ ನಡ್ಕೊಂಡು ಹೋಗುವಾಗ ಲೊಕೇಶನ್ ಕನ್ಫ್ಯೂಸ್ ಆಯಿತು. ಹಾಗೆಯೇ ಅಲ್ಲೆಲ್ಲ ಏನು ಹೇಳ್ತಾರೆ ಅದೇನೂ ಇರಲಿಲ್ಲ ಅಲ್ಲಿ. ಸೊ ನಮಗೊಂದು ಸ್ವಲ್ಪ ಹುಡ್ಕೋಕ್ಕೆ ಒಂದು 15 ಟು 20 ಮಿನಿಟ್ಸ್ ತಗೊಂಡ್ವಿ. ಆಮೇಲೆ ನನಗೆ ಗೊತ್ತಿರೋರೊಬ್ಬರು ಅಲ್ಲಿ ತಂಬಿಟ್ಟಾರ್ತಿ ಎತ್ಕೊಂಡು ಹೋಗ್ತಾಯಿದ್ರು, ಅವ್ರನ್ನ ಕೇಳಿದೆ. ಅವರು ಮುಂದೆ ದಾರೀಲಿ ಹೋಗಬೇಕು ಅಂತ ತೋರಿಸ್ತೀನಿ ಬನ್ನಿ ಅಂತ ಕರ್ಕೊಂಡೋಗಿ ಅಲ್ಲಿ ದಾರಿ ತೋರಿಸಿದ್ರು. ಸೊ ಜಾತ್ರೆ ತುಂಬ ದೊಡ್ಡದಾಗೆ ಮಾಡಿದರು ಅಂತ ಹೇಳ್ಬೋದು. ಸೊ ನಾವು ಈ ದೇವಸ್ಥಾನ ಏನು ನೋಡ್ತಾ ಇದ್ದೀರಾ ಅಂದರೆ ರೈಟ್ ಸೈಡಲ್ಲಿ, ಸೊ ಅದೇನೇ ಅವರಗೆರೆ ಹೊಂಬಮ್ಮ ತಾಯಿ ದೇವಸ್ಥಾನ. ಸೊ ನಿಮಗೇನಾದರೂ ನೋಡಿ ಇದೇ ದೇವಸ್ಥಾನ. ಸೊ ಇದ್ರ ಎದುರುಗಡೆ ಕೊಂಡ ಹಾಯೋದು ಅದೆಲ್ಲ ಮಾಡ್ತಾರೆ. ಸೊ ನಿಮಗೇನಾದರೂ ಬಿಡದಿ ಏರಿಯಾದಲ್ಲಿ ವಿಸಿಟ್ ಮಾಡಬೇಕು ಯಾವುದಾದ್ರೂ ದೇವಸ್ಥಾನ, ಅಥವಾ ಬ್ಯಾಂಗ್ಳೂರಿಂದ ಒನ್ ಡೇ ಟ್ರಿಪ್ ಏನಾದರೂ ಪ್ಲ್ಯಾನ್ ಮಾಡ್ತಾಯಿದ್ರೆ ನೀವು ಈ ದೇವಸ್ಥಾನಕ್ಕೂ ವಿಸಿಟ್ ಮಾಡ್ಬೋದು, ಚೆನ್ನಾಗಿರತ್ತೆ. ಸೊ ನೋಡಿ, ನಾನು ಇಲ್ಲಿ ಮುಂದೆ green colour sari, pink blouse ಹಾಕ್ಕೊಂಡು ಹೋಗ್ತಿದ್ರಲ್ಲ, ಅವ್ರನ್ನೇ ಕೇಳಿದ್ದು ಎಲ್ಲಿ ಮನೆ ಅಂತ. ಅವ್ರು ನನಗೆ ಗೊತ್ತು. ಸೊ ಅಲ್ಲಿ ಅವ್ರನ್ನ ಕೇಳಿ ಆಮೇಲೆ ನಾನು ಇಲ್ಲಿ ಟರ್ನ್ ಆಗಬೇಕು ಅಂತ ಹೇಳಿದ್ರು ಅವರು. ಆ್ಯಂಡ್ ಅದಾದಮೇಲೆ ನಾನು ಬರ್ತಾಯಿದ್ದೀವಿ ಅಂತೇಳಿ ಅಕ್ಕ ಪಾಪುನ, ಅಂದರೆ ಅವ್ರ ಅಕ್ಕನ ಮಗಳನ್ನ ಕಳಿಸಿದ್ರು. ಸೊ ಅವಳು ಸಮ್ಮರ್ ಹಾಲಿಡೇಸ್ಗೆ ಬಂದು ಒಂದು 15 ಡೇಸ್ ಆಗಿತ್ತು, ಇಲ್ಲೇ ಇದ್ಲು. ನಮ್ಮ ಅಂಗಡಿಗೆ ದಿನ ಸಂಜೆ ನಾನು ಹೋದಾಗೆಲ್ಲ ಚೆನ್ನಾಗಿ ಮಾತಾಡ್ಸೋಳು, ತುಂಬ ಚೂಟಿ. ಅವಳ ಹೆಸರು ಗುಣ ಅಂತ. ಅವರಿರೋದು ನೆಲಮಂಗ್ಲದಲ್ಲಿ, ಬಟ್ ಅವರು ಸಮ್ಮರ್ ಹಾಲಿಡೇಸ್ಗೆ ಬಂದಿದ್ರಲ್ಲ, ಅವಳು ನನಗೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದ್ಲು. ಸೊ ನಮ್ಮ ಮನೆಯವ್ರಿಗೂ ಅಷ್ಟೇ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದ್ಲು. ಬಂದ ತಕ್ಷಣ ನೀರು ತಂದು ಕೊಡೋದು, ಚಾಕ್ಲೇಟ್ಸ್ ಕೊಡೋದು, ಆ ಥರ ಎಲ್ಲ ಮಾಡೋಳು ಅಂಗಡಿಗೆ ಬಂದಾಗ. ಸೊ ಇವಾಗ ಕರ್ಕೊಂಡು ಬರೋಕ್ಕೆ ಬಂದಿದ್ಲು. ಕಾಲೂ ಅವಳೇ ರಿಸೀವ್ ಮಾಡಿ ಮಾತಾಡಿ ಕರ್ಕೊಂಡೋದ್ಲು, ಆ ಥರ ಮಾಡಿದ್ಲು. ಸೊ ಗುಣಶ್ರೀ ಅಂತ ಇವಳ ಹೆಸರು. ನನಗಂತೂ ಅವಳು ಸಮ್ಮರ್ ಹಾಲಿಡೇಸ್ ಬಂದಾಗಿಂದನೂ ಡೈಲಿ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ಲು. ಮತ್ತು ಚೆನ್ನಾಗಿ ಮಾತಾಡ್ತಾಳೆ. ಮತ್ತು ನಮ್ಮವರು ಬೇರೆಯವರು ಅಂತ ಡಿಫ್ರೆನ್ಷಿಯೇಟ್ ಮಾಡಲ್ಲ, ಎಲ್ಲರೂ ನಮ್ಮವರು ಅನ್ನೋಂಗೆ ಮಾತಾಡಿಸ್ತಾಳೆ. ತುಂಬ ಇಷ್ಟ ಆಗೋಗ್ಬಿಟ್ಟಿದ್ಲು ನನಗಂತೂ. ಡೈಲಿ ನಾವು ಅವಳನ್ನ, ಅವಳು ಇಲ್ಲದೆ ಹೋದರೂ ಹುಡ್ಕೊಂಡೋಗಿ ಮಾತಾಡ್ಸೋ ಥರ ಆಗಿತ್ತು. ಸೊ ನೋಡಿ, ನಾವು ಬರ್ತಾ ಇರೋಕ್ಕೆ ನಮ್ಮ ಅಕ್ಕ ಕಾಯ್ಕೊಂಡು ನಿಂತಿದ್ರು. <laughs> ಸೊ ಹೋಗಿ ಊಟ ಮಾಡಿಕೊಂಡು ಬಂದ್ವಿ. ಇದು ಲಲಿತಕ್ಕ ಅವರ ಅಪ್ಪ ಅಮ್ಮ ಮನೆ.
ಸೊ ನೋಡ್ಬೋದು, ಇವಾಗ ನೀವು ಹೋಗ್ಬಿಟ್ಟು ಬಂದ್ರ ದೇವಸ್ಥಾನಕ್ಕೆ ಅಂತ ಕೇಳಿದ್ರು. ಇಲ್ಲ, ರಶ್ ಇರೋದ್ರಿಂದ ನಾವೇನು ಹೋಗಿರಲಿಲ್ಲ ಅಂತ ನಾನು ಹೇಳ್ಬಿಟ್ಟು ಒಳಗಡೆ ಹೋಗ್ತಾಯಿದ್ದೀನಿ. ಸೊ ಒಳಗಡೆ ಇರೋದು ಅವ್ರ ಅಪ್ಪ ಅವರು. ನಾನು ಅವ್ರನ್ನೂ ಅಪ್ಪ ಅವ್ವ ಅಂತಲೇ, ಅಕ್ಕ ಹೆಂಗೆ ಕರೀತಾರೆ ಹಂಗೆ ಕರಿತೀನಿ. ಸೊ ನೋಡ್ಬೋದು, ಗುಣಗೆ ಅಕ್ಕ ಒಬ್ರು ಇದ್ದಾರಂತೆ, ಅವರು ಇವಾಗ 10th standard ಅಂತೆ. ಎಲ್ಲ ಹೇಳ್ತಾಳೆ, ಎಲ್ಲ ಶೇರ್ ಮಾಡ್ತಾಳೆ, ತುಂಬ ಚೆನ್ನಾಗಿ ಮಾತಾಡ್ತಾಳೆ. ಸೊ ಎಸ್, ನೆಕ್ಸ್ಟು ಹೋದ ತಕ್ಷಣ ಜ್ಯೂಸ್ ಕೊಟ್ಟರು. ಹೊಟ್ಟೆ ಹಸಿಲಿ ಜ್ಯೂಸ್ ಕುಡೀರಿ ಅಂತ <laughs> ಜ್ಯೂಸ್ ಕೊಟ್ಟರು. ಜ್ಯೂಸ್ ಕುಡಿದ್ಬಿಟ್ಟು ಆಮೇಲೆ ಊಟಕ್ಕೆ ಕೂತ್ಕೊಂಡ್ವಿ. ಊಟಕ್ಕೆ ಮುದ್ದೆ, ಮಟನ್ ಸಾಂಬಾರು, ಬೋಟಿ ಫ್ರೈ, ಚಿಕನ್ ಫ್ರೈ ಎಲ್ಲ ಮಾಡಿದರು. ಚೆನ್ನಾಗಿತ್ತು ಎಲ್ಲ ಅಡುಗೆನೂ ಲಲಿತಕ್ಕ ಅವರೇ ಮಾಡಿದಂತೆ. ಮತ್ತು ಎವ್ರಿ ಇಯರ್ ತುಂಬ ಗ್ರ್ಯಾಂಡಾಗಿ ಮಾಡ್ತಾರಂತೆ. ಈ ಇಯರ್ ಸ್ವಲ್ಪ ಸಿಂಪಲಾಗಿ ಮಾಡಿದ್ದೀವಿ, ಯಾಕಂದರೆ ಅವ್ರ ಮನೇಲೂ ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ಲೈಕ್ ಅವ್ರ ಅಣ್ಣ ಪಾಪ ಎಕ್ಸ್ಪೈರ್ ಆಗಿರೋ, ಅಕ್ಕ ಪಾಪ ಯಾವಾಗಲೂ ಅಣ್ಣನ ಬಗ್ಗೆ ಹೇಳ್ಕೊಂಡು ಅಳ್ತಾ ಇರ್ತಾರೆ. ಸೊ ಅದಕ್ಕಾಗಿ ಪಾಪ ಅವರು ಸಿಂಪಲಾಗಿ ಮಾಡಿದರು. ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಸೊ ನೋಡಿ, ಇದೇನೆ ಕೆಂಡ ಆದಿರೋದು, ಅವರಗೆರೆ ಹೊಂಬಮ್ಮ ದೇವಸ್ಥಾನ ಇದೇನೆ. ಸೊ ಯಾರಾದರೂ ನೋಡಿದರೆ ಕಮೆಂಟಲ್ಲಿ ಹೇಳಿ, ನೋಡಿಲ್ಲ ಅಂದರೆ ಒಂದ್ಸರಿ ವಿಸಿಟ್ ಮಾಡಿ. ಅದಾದಮೇಲೆ ಕೆಳಗಡೆ ಎಲ್ಲ ಮಕ್ಳು ಆಟ ಆಡೋದೆಲ್ಲ ಹಾಕಿದ್ರು. ಯಶು ಜಾಯಿಂಟ್ ವೀಲಲ್ಲಿ ಕೂತ್ಕೋಬೇಕಂತ ಅಂದ. ಬಟ್ ಜಾಯಿಂಟ್ ವೀಲಲ್ಲಿ ಕೂತ್ಕೊಳ್ಳೋಕ್ಕೆ ಯಾರಾದರೂ ಒಬ್ಬರು ಬೇಕು, ನೀನು ಬಾ ಅಂತ ನನ್ನ ಕರೆದೆ. ನಾನು ಆವಾಗ ತಾನೇ ಊಟ ಮಾಡಿದ್ದೆ, ತಲೆ ಸುತ್ತ ಬಂದ್ಬಿಡುತ್ತೆ. ಮತ್ತು ನನಗೆ ಹೈಟ್ ಹೋದರೆ ತುಂಬ ಭಯ ಆಗುತ್ತೆ, <laughs> ಕಿರ್ಚ್ಬಿಡ್ತೀನಿ. ಸೊ ಅದಕ್ಕೆ ನಾನು ಬರಲ್ಲ, ನಿಮ್ಮ ಅಪ್ಪನ ಕರ್ಕೊಂಡು ಹೋಗು ಅಂದೆ. ಅವರು ಹೋಗೋಕ್ಕೆ ಹಿಂದೆ ಮುಂದೆ ನೋಡ್ತಾಯಿದ್ರು. ಬಟ್ ಹೆಂಗೋ ಒಂದು ಸ್ವಲ್ಪ ಕನ್ವಿನ್ಸ್ ಮಾಡಿ ಕಳಿಸ್ದೆ. ಸೊ ಅವರಿಬ್ಬರು ಹೋಗಿ ಒಂದು 10-15 ರೌಂಡ್ ಹಾಕಿದ್ರು ಜಾಯಿಂಟ್ ವೀಲಲ್ಲಿ. ಆಮೇಲೆ ಯಶು ಕೆಳಗಡೆ ಬಂದು ಹೊರಡ್ತಾ ಇದ್ವಿ. ಅಷ್ಟರಲ್ಲಿ ನಾನು ನಿಜ ಹೇಳ್ಬೇಕಂದ್ರೆ ಒಂದು ಸರಿನೂ ಪೊಟ್ಯಾಟೊ ಟ್ವಿಸ್ಟರ್ ಟೇಸ್ಟೇ ಮಾಡಿರಲಿಲ್ಲ ನಾನು. ಆ ಟೇಸ್ಟ್ ಮಾಡಬೇಕು ಒಂದು ಸರಿ, ಬ್ಯಾಂಗ್ಳೂರು ಚಾಟ್ ಸ್ಟ್ರೀಟ್ಗೆ ಹೋಗಬೇಕು ಅಂತ ತುಂಬ ಅನ್ಕೋತಾ ಇದ್ವಿ. ಬಟ್ ಇವತ್ತು ಜಾತ್ರೆಯಲ್ಲೇ ಟೇಸ್ಟ್ ಮಾಡ್ಬಿಡೋಣ ಅಂತ ಅಲ್ಲಿ ತುಂಬ ಅಂಗಡಿಗಳಿತ್ತು ಪೊಟ್ಯಾಟೊ ಟ್ವಿಸ್ಟರ್ದು. ಲಾಸ್ಟ್ ಟೈಮ್ ಹೊನ್ನಾವರದಲ್ಲೂ ನೋಡಿದೆ, ಬಟ್ ನಾನು ನನಗೆ ತಿನ್ನಬೇಕು ಅಂತ ಅನಿಸ್ಲಿಲ್ಲ. ಸೊ ಇಲ್ಲೊಂದು ಸರಿ ಟೇಸ್ಟ್ ಮಾಡೋಣ ಅಂತ ಹೇಳಿ ತಗೊಂಡ್ವಿ. ಇದು ಒಂದು ಟ್ವಿಸ್ಟರ್ಗೆ 50 ರುಪೀಸ್ ಅಷ್ಟೇ. ಬೇರೆ ಕಡೆ 99, 100 ಎಲ್ಲ ನೋಡಿದ್ದೆ, ಬಟ್ ಇದು ಮೀಡಿಯಮ್ ಆಗಿತ್ತು, 50 ರುಪೀಸ್ ಅಂತ ಹೇಳಿದ್ರು. ಸೊ ಅವರು ಮಾಡ್ತಾಯಿದ್ರಲ್ಲ, ಅದ್ರದ್ದು ಕ್ಲಿಪ್ಪಿಂಗ್ ನಮ್ಮ ಮನೆಯವ್ರು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಅವ್ರು ಮಾಡೋವರೆಗೂ ನಾನು ಯಶು ಸಖತ್ತು ಬಿಸಿಲು, ಆ ಜಾತ್ರೆಯಲ್ಲಿ ಒಂಥರ ಕೆಂಡದಲ್ಲಿ ಹೋಗೋ ಅಷ್ಟೇ ಫೀಲ್ ಆಗ್ತಾಯಿತ್ತು. ಹಾಗೆಯೇ ನಾನು ನೋಡಿದೆ, ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ಆಯಿಲ್ ಸ್ವಲ್ಪ ಓಕೆ ಓಕೆ ಅಂತ ಅನಿಸ್ತು. ಸೊ ಅದಕ್ಕೆ ಇಲ್ಲೇ ತಗೊಳ್ಳೋಣ ಅಂತ ಹೇಳಿ ತಗೋತಾ ಇದ್ದೀವಿ. ಇದಕ್ಕೆ ಲಾಸ್ಟಲ್ಲಿ ಮಯೋನೀಸ್ ಒಂದು ಹಾಕಿದ್ರು, ಅದೇನು ನಂಗೆ ಅಷ್ಟು ಇಷ್ಟ ಆಗಲಿಲ್ಲ, ವಿತೌಟ್ ಮಯೋನೀಸೇ ಚೆನ್ನಾಗಿತ್ತು ಅಂತ ಅನಿಸ್ತು. ಸೊ ಫುಲ್ಲು ಕಾರ್ ಪಾರ್ಕಿಂಗ್ವರೆಗೂ ಪೊಟ್ಯಾಟೊ ಟ್ವಿಸ್ಟರ್ ಇಟ್ಕೊಂಡು ತಿನ್ಕೊಂಡು ಹೋದೆ ನಾನು, ಆ ಥರ ಆಯಿತು. ಆಮೇಲೆ ಸುಬ್ಬು ಫೋನ್ ಮಾಡಿದ, ಅಂದರೆ ಅವ್ನು ಯೂಶ್ವಲಿ ಸ್ವಲ್ಪ ಲೇಟ್ ಆದರೆ ಫೋನ್ ಮಾಡಿಕೊಡಿ ಅಂತ ಕೇಳ್ತಾನೆ, ಅಲೋ ಅಲೋ ಮಾಡ್ತೀನಿ ಅಂತ ಕೇಳ್ತಾನೆ. ಸೊ ಫೋನ್ ಮಾಡಿದ, ಅದಕ್ಕೆ ನಾವು ಹೊರಟ್ವಿ. ಮತ್ತು ಸುಬ್ಬುಗೆ ಏನಾದರೂ ಒಂದು ಮೆಮೊರಿಗೆ ತಗೊಳ್ಳೋಣ ಅಂತೇಳಿ ತಗೊಂಡು, ಯಶುಗೆ ಏನು ಬೇಕೋ ಕೊಡಿಸ್ಕೊಂಡು ಈ ಜಾತ್ರೆಯಿಂದ ಮನೆಗೆ ಹೊರಟ್ವಿ. ಚೆನ್ನಾಗಿತ್ತು ಓವರಾಲ್. ನನಗೆ ಯೂಶ್ವಲಿ ಜಾತ್ರೆಗಳು ಅರಸೀಕೆರೆಯಲ್ಲಿ ಹೋಗಿ ಅಭ್ಯಾಸ, ಹಾಗೆ ನಮ್ಮ ಮನೆ ದೇವರು ಹುಣಸೂರಲ್ಲಿ ಯಜ್ಜೂರಪ್ಪ ದೇವ್ರ ಜಾತ್ರೆಗೆ ಹೋಗೋ ಅಭ್ಯಾಸ. ಸೊ ಇಲ್ಲಿ ಬಂದರೆ ಶನಿ ಮಹಾತ್ಮನ ದೇವಸ್ಥಾನ ಇದೆ ಮೇಡ್ನಳ್ಳಿ ಹತ್ರ ಬಿಡ್ದಿನಲ್ಲಿ. ಸೊ ಅಲ್ಲಿಗೆ ಹೋಗೋ ಅಭ್ಯಾಸ. ಅದು ಬಿಟ್ಟರೆ ಇಲ್ಲೇ ನಾನು ಜಾತ್ರೆಗೆ ಅಂತ ಹೋಗಿರೋದು. ಸೊ ಚೆನ್ನಾಗಿತ್ತು ಓವರಾಲ್ ಅಂತ ಹೇಳ್ಬೋದು. ಊಟ ಅಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಆ್ಯಂಡ್ ಎಸ್, ಇಷ್ಟೇ. ಇದೆಲ್ಲ ತಿಂದ್ಕೊಂಡು ನಾವು ಮತ್ತೆ ಮನೆಗೆ ವಾಪಸ್ ಹೊರಟಿದ್ದೀವಿ.
ಸೊ ಫ್ರೆಂಡ್ಸ್, ಫೈನಲಿ ನಾವು ಊಟ ಮುಗಿಸ್ಕೊಂಡು ಜಾತ್ರೆ ಎಲ್ಲ ರೌಂಡ್ ಹಾಕ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಯಶು ಜಾಯಿಂಟ್ ವೀಲಲ್ಲಿ ಕುತ್ಕೋಬೇಕು ಅಂತ ಹೇಳಿ ಕುತ್ಕೊಂಡ. ನಾನು ಬಾ ಅಂದ, ಬಟ್ ನನಗೆ ಭಯ ಅಲ್ವಾ?
ಅದಕ್ಕೆ ನಾನು
ಯಶುನು ಅವ್ನು ಯಾರಾದರೂ ಬಂದರೆ ಕುತ್ಕೋತೀನಿ, ಇಲ್ಲಾಂದರೆ ಕುತ್ಕೊಳ್ಳಲ್ಲ ಅಂದ. ಅದಕ್ಕೆ ಯಶುನು ಕಳಿಸಿ ನಾನು ಕೆಳಗಡೆ ನೋಡ್ತಾ ಇದ್ದೆ. ಅದಾದಮೇಲೆ ಅಲ್ಲಿಂದ ಬಂದು ನಾನು first time potato twister try ಮಾಡಿದ್ದು. ಚೆನ್ನಾಗಿತ್ತಾ?
ಏನು?
Potato twister. Okay okay. ನಾನು ತುಂಬ ದಿನ ಅಂದರೆ ಬಿಡ್ದಿಲೆಲ್ಲೂ ಸಿಗಲ್ಲ, ಟ್ರೈ ಮಾಡಬೇಕು ಅಂತ ಅನ್ಕೋತಾ ಇದ್ದೆ. ಬಟ್ ಇಲ್ಲಿ ಇತ್ತಲ್ಲ, ನೋಡಿ ಟೇಸ್ಟ್ ಮಾಡಿದೆ. ಓಕೆ ಓಕೆ, ಚೆನ್ನಾಗಿತ್ತು. ಇಲ್ಲ, ಎರಡೂ ಹೇಳೋಕ್ಕಾಗಲ್ಲ ಹಾಗೆ. ಸೊ ಎಸ್, ಅಷ್ಟೇ. ಇವಾಗ ಯಶುಗೆ ಜಾತ್ರೆಯಲ್ಲಿ ಆಟ ಸಾಮಾನು ಕೊಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇನ್ನು ಶುಕ್ರವಾರ ಶನಿವಾರವರೆಗೂ ಇರುತ್ತಂತೆ ಇಲ್ಲಿ.
ಸಿಕ್ಕಿದೆ.
ಮತ್ತು ನಮ್ಮ ಲಲಿತಕ್ಕ ಮಟನ್ ಸಾಂಬಾರು ತುಂಬ ಚೆನ್ನಾಗಿ ಮಾಡಿದ್ರು.
ಹ್ಮ್.
ನಮ್ಮ ಮನೆಯವ್ರಿಗೆ ಬೋಟಿ ಫ್ರೈ ತುಂಬ ಇಷ್ಟ ಆಯ್ತಂತೆ. ಅವರು ನೆಲಮಂಗಲ ಸೈಡಲ್ಲಿ ಸೀಗಡಿ ಹಾಕ್ಬಿಟ್ಟು ಬೋಟಿ ಫ್ರೈ ಮಾಡ್ತಾರಂತೆ, ಹಂಗೆ ಮಾಡಿದ್ರು ಅಲ್ವಾ ರೀ?
ಹ್ಮ್, ಚೆನ್ನಾಗಿ.
ಚೆನ್ನಾಗಿತ್ತು ಊಟ. ಪಾಪ ಅವ್ರ ಮನೇಲಿ ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಅಪ್ಪ ಅವ್ವ ಯಾವಾಗಲೂ ಮಾತಾಡ್ಸ್ತಾರೆ, ಮತ್ತು ಅವರ ರಿಲೇಟಿವ್ಸ್ ಎಲ್ಲ ಚೆನ್ನಾಗಿ ಮಾತಾಡ್ಸಿದ್ರು ಅಲ್ವಾ ರೀ?
ಎಲ್ಲ ಚೆನ್ನಾಗಿ.
ಸೊ ಊಟ ಮಾಡಿಕೊಂಡು ನಾವು ದೇವರ ನೋಡಿಕೊಂಡು, ಮತ್ತೆ ನಾವು ಬರೋಕ್ಕೆ ಮುಂಚೆನೆ ಕೊಂಡ ಆಗೋಗ್ಬಿಟ್ಟಿತ್ತು.
ಅಡಿಗೆನೂ ಚೆನ್ನಾಗಿ.
ಅದ್ರದ್ದೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿರ್ತೀನಿ, ನೋಡ್ಬೋದು. ಒಂದು 3-4 ಡೇಸ್ವರೆಗೂ ಇರುತ್ತಂತೆ, ತೇರೆಲ್ಲ ಇರುತ್ತಂತೆ. ಸೊ ಅಷ್ಟೇ ಫ್ರೆಂಡ್ಸ್, ಇವಾಗ ಮನೆಗೆ ಹೋಗೋಣ. ಮನೆಗೆ ಹೋಗಿ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಆ ಕಡೆ ಫುಲ್ಲು ಒಂದು ಸೈಡ್.
ಹೊಸ ಕಾರು.
ಈ ಥರ ಆದರೆ ಹೊಟ್ಟೆ ಉರ್ದೋಯ್ತು.
ಅಪ್ಪ ನಡಿ ನೀನು. ರೋಡು ಸೈಡ್ ಬಂಪರ್ ಪೂರ್ತಿ.
ಎಸ್, ಬರುವಾಗ ಒಂದು ಆಕ್ಸಿಡೆಂಟ್ ಕೂಡ ಆಗಿತ್ತು. ಸೊ ಅದನ್ನು ನೋಡ್ಕೊಂಡು ಬಂದ್ವಿ. ಏನೂ ಮಾಡೋಕ್ಕಾಗಲ್ಲ, ರಶ್ ಇದ್ದಾಗ ಸ್ವಲ್ಪ ವೆಹಿಕಲ್ ಡ್ರೈವ್ ಮಾಡುವಾಗ ಸ್ವಲ್ಪ ಹುಷಾರಾಗಿರಬೇಕು. ಒಂದೊಂದು ಆದಾಗ ತುಂಬ ಬೇಜಾರಾಗುತ್ತೆ ಅಷ್ಟೇ. ಸೊ ನಾವು ಹೋಗಿದ್ದಿದ್ದು ಮೇ 1. ಅವತ್ತು ಶಾಪ್ ರಜೆ ಇದ್ದಿದ್ದರಿಂದ ಇಡೀ ದಿನ ಮನೆಯಲ್ಲೇ ಇದ್ವಿ. ಅಂದರೆ ಸಂಜೆ ಎಲ್ಲೂ ಹೋಗಿರಲಿಲ್ವಲ್ಲ. ಸೊ ಸುಬ್ಬುದು ಸ್ವಲ್ಪ ವಾರ್ಡ್ರೋಬ್ ಎಲ್ಲ ಹಾಗೆ ಹಿಂಗೆ ಆಗೋಗ್ಬಿಟ್ಟಿತ್ತು. ಸೊ ಅದನ್ನು ನೀಟಾಗಿ ಮಡ್ಚಿಡೋಣ. ಹಾಗೆ ಇವಾಗ ಅವ್ನು ಬೆಳೆದಿದ್ದಾನೆ, ಅವನಿಗೆ ಹಾಕೋದು ಆಗದೆ ಇರೋದೆಲ್ಲ ಸಾರ್ಟ್ ಔಟ್ ಮಾಡಿ ಎತ್ತಿಡೋಣ ಅಂತ ಹೇಳಿ ಎತ್ತಿಡ್ತಾ ಇದ್ದೀನಿ. ಇವಾಗಂತೂ ರೀಸೆಂಟಾಗಿ ತೊಗೊಂಡಿರೋಂಥ ತುಂಬ ಬಟ್ಟೆಗಳು ಚಿಕ್ಕದಾಗಿ ಹೋಗ್ಬಿಟ್ಟಿದೆ. ನಂಗೆ ಅದು ನೋಡಿದ್ರೆ ಬೇಜಾರಾಗೋಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಸುಬ್ಬುಗೆ ಅತಿಯಾಗಿ ಬಟ್ಟೆಗಳನ್ನ ತಗೊಳಕ್ಕೆ ಹೋಗಲ್ಲ, ಲಿಮಿಟೆಡ್ ಆಗಿ ತಗೋತೀನಿ. ಏನಾದರೂ ಅಕೇಶನ್ಸ್ ಇದ್ದರೆ ಅಥವಾ ಹಬ್ಬಗಳಿದ್ದರೆ, ಮದುವೆಗೆ ಹೋಗ್ಬೇಕಂದ್ರೆ ಖಂಡಿತ ತಗೋತೀನಿ. ಅದರ್ವೈಸ್ ಇರೋದ್ರಲ್ಲೇ ಮ್ಯಾನೇಜ್ ಮಾಡಿಬಿಡ್ತೀನಿ ಆ ಥರ. ಸೊ ಜಾಸ್ತಿ ಇನ್ವೆಸ್ಟ್ ಮಾಡಿದ್ರೆ ಮಕ್ಕಳು ದೊಡ್ಡವ್ರು ಆಗ್ತಾನೆ ಇರ್ತಾರೆ, ಚಿಕ್ಕ ಆಗ್ತಾನೆ ಇರುತ್ತೆ, ಆ ಥರ ಆಗೋಗ್ಬಿಡುತ್ತೆ. ಈ ವಿಷಯ ನಾನು ಹೇಳುವಾಗ ಅಂದರೆ ಒಂದು ಜ್ಞಾಪಕ ಬಂದಿದ್ದೇನೆಂದರೆ, ರೀಸೆಂಟಾಗಿ ಯಾರೋ ಒಂದು ಕಮೆಂಟ್ ಮಾಡಿದರು, ಅದೇ ಬಟ್ಟೆ ಎಷ್ಟು ದಿನ ಹಾಕ್ತೀಯಾ ಅಂತ. ಸೊ ನಾನು <laughs> ತುಂಬ ಅನ್ಕೋತೀನಿ, ಲೈಕ್ ನಾನು ಸ್ಟಾರ್ಟಿಂಗ್ ವ್ಲಾಗ್ ಮಾಡೋವಾಗಿಂದನೂ ಯೂಸ್ ಮಾಡುವಂಥ ಬಟ್ಟೆಗಳನ್ನ ಈಗೂ ಯೂಸ್ ಮಾಡ್ತೀನಿ. ಸೊ ನನಗೆ ಯಾವಾಗ ಅದು ಬೇಡ ಅನಿಸುತ್ತೋ ಅಥವಾ ನನಗೆ ಇನ್ನು ಇದನ್ನು ಯೂಸ್ ಮಾಡೋದು ಬೇಡ ಅನಿಸುತ್ತೋ ಆವಾಗಲೇ ನಾನು ಸ್ಟಾಪ್ ಮಾಡೋದು. ಬೇರೆಯವ್ರು ಬೇರೆ ಥರ ಹಾಕ್ತಾರೆ ಅಂತನೋ ಅಥವಾ ಔಟ್ಫಿಟ್ಟು ಅಂದರೆ ಕಾಲಕ್ಕೆ ತಕ್ಕಂಗೆ ಚೇಂಜ್ ಆಗಬೇಕು ಅಂತಲೂ ನಾನು ಅವ್ರು ನೋಡಿ ಇವ್ರು ನೋಡಿ ನಾನು ಆ ಥರ ಎಲ್ಲ ಮಾಡೋಕ್ಕೋಗಲ್ಲ. ನನಗೆ ಅದು ಓಕೆ ಅನಿಸ್ತಾ, ಅವಶ್ಯಕತೆ ಇತ್ತಾ ಚೇಂಜ್ ಮಾಡ್ತೀನಿ. ಇಲ್ಲಾಂದರೆ ನನಗಿನ್ನೂ ಅದನ್ನು ಯೂಸ್ ಮಾಡ್ಬೋದು, ನಾನು ಇದನ್ನೇ ಹಾಕ್ಕೊಂಡ್ರೂ ಪರವಾಗಿಲ್ಲ ಅಂತ ಅನ್ಸಿದ್ರೆ ಅದನ್ನೇ ಕಂಟಿನ್ಯೂ ಮಾಡ್ತೀನಿ. ಆ ಥರ ನಾನು ಬೇರೆಯವ್ರನ್ನ ನೋಡಿ ನಾನು ಚೇಂಜ್ ಆಗೋದು, ಅಪ್ಗ್ರೇಡ್ ಆಗೋದು, ಅಥವಾ ನನಗೆ ಅದು ಬೇಕು ಆ ವಸ್ತು ನಾನು ಅವ್ರು ತಗೊಬಿಟ್ಟಿದ್ರೆ ನಾನು ತಗೋಬೇಕು, ಆ ಥರ ಎಲ್ಲ ನನ್ನ ಮೈಂಡಿಗೆ ಬರೋಲ್ಲ. ಲೈಕ್ ನನಗೆ ಅದು ಅವಶ್ಯಕತೆ ಇತ್ತು, ನಿಜವಾಗ್ಲೂ ನನಗೆ ಆ ವಸ್ತು ಬೇಕೇ ಬೇಕು ಅನಿಸಿದ್ರೆ ಮಾತ್ರ ನಾನು ಅದಕ್ಕೆ ಟ್ರೈ ಮಾಡ್ತೀನಿ ಹೊರತು ಕಂಪ್ಯಾರಿಟಿವ್ ಆಗಿ ಜೀವನ ನಡೆಸಲ್ಲ ನಾನು. ಜೀವನನ ಹೇಗೆ ಬರುತ್ತೋ ಹಾಗೆ ಸ್ವೀಕರಿಸ್ತೀನಿ, ಜೊತೆಗೆ ಹೇಗಿದೆಯೋ ಹಾಗೆ ಸ್ವೀಕರ್ಸೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ಬೋದು. ಸೊ ಬಟ್ಟೇಲಿ ಏನೂ ಇಲ್ಲ, ಮನಸ್ಸಲ್ಲಿರುತ್ತೆ ಎಲ್ಲ. ಸೊ ಬಟ್ಟೆ ಮೈ ಮುಚ್ಕೊಳ್ಳೋಕ್ಕೆ ಯಾವುದಾದ್ರೇನು, ಮೈ ತುಂಬ ಬಟ್ಟೆ ಹಾಕೋಬೇಕಷ್ಟೇ. ಮನಸ್ಸು ಚೆನ್ನಾಗಿರಬೇಕು ಅನ್ನೋದು ನನ್ನ ಒಪಿನಿಯನ್. ನನಗೆ ಇವಾಗ ಹೇಳ್ಬೇಕಂದ್ರೆ ಮನೆಯಲ್ಲಿ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಮೇಕಪ್ ಮಾಡಿಕೊಂಡು ವೀಡಿಯೋ ಮಾಡೋಕ್ಕೆಲ್ಲ ನನಗೆ ಖಂಡಿತ ಟೈಮ್ ಇಲ್ಲ. ಸೊ ನಾನು ಅಂಗಡಿಗೆ ಹೋಗುವಾಗ ಹೆಂಗಿರ್ತೀನೋ ಹಂಗೆ ತೋರಿಸ್ತೀನಿ, ಮನೇಲಿ ಇರುವಾಗ ಹೆಂಗಿರ್ತೀನೋ ಹಂಗೆ ತೋರಿಸ್ತೀನಿ. ಅದನ್ನು ಬಿಟ್ಟು ಬಾಕಿ ಏನಿಲ್ಲ. ನಾನು ಅದು ನೆಗೆಟಿವ್ ಕಮೆಂಟ್ ಅಂತ ಹೇಳಲ್ಲ, ನಿಮ್ಮ ಪರ್ಸ್ಪೆಕ್ಟಿವ್ ಹೆಂಗಿದೆಯೋ ಹಂಗೆ ನೀವು ಹೇಳಿದ್ದೀರಾ. ನೆಗೆಟಿವ್ ಅಂತ ನಾನು ಹೇಳಲ್ಲ, ಅದನ್ನು ನಾನು ಕ್ಲಾರಿಫೈ ಮಾಡಬೇಕಾಗಿತ್ತು. ಲೈಕ್ ನೀವು ಎಷ್ಟು ದಿನದಿಂದ ಅದೇ ಬಟ್ಟೆ ಹಾಕೋತೀರಾ ಅಂತ. ಎಸ್, ನನಗೆ ಸ್ಯಾಟಿಸ್ಫೈಡ್ ಹಾಕೋಬೇಕು ಇನ್ನೂ ಅಂತ ಅನ್ಸಿದ್ರೆ ಇನ್ನೂ ಹಾಕೋತೀನಿ, ಇಲ್ಲ ಸಾಕು ಅನ್ಸಿದ್ರೆ ಅಲ್ಲಿಗೆ ಸ್ಟಾಪ್ ಮಾಡ್ತೀನಿ ಅಷ್ಟೇ. ಅದನ್ನು ಹೇಳಬೇಕಾಗಿತ್ತು, ಅದು ನನ್ನ ಬಟ್ಟೆ ಮಡ್ಚೋ ವ್ಲಾಗಲ್ಲಿ ನೆನಪಾಯಿತು ಅಷ್ಟೇ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.